Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇವತ್ತು ಸಾಲು ಸಾಲು ಮೀಟಿಂಗ್ಗಳು. ಈಗ ಹನ್ನೊಂದು ಗಂಟೆಗೆ ಮೀಟಿಂಗ್ ಶುರುವಾಗ್ತಾ ಇದೆ. ಭದ್ರತಾ ಸಂಪುಟ ಸಮಿತಿಯ ಸಭೆ, ವೆರಿ ಇಂಪಾರ್ಟೆಂಟ್ ಮೀಟಿಂಗ್. ಇವತ್ತಿನ ಮೀಟಿಂಗ್ಗಳಾದ ಮೇಲೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ. ರಕ್ತ ಹರಿಸಿದವರಿಗೆ ಶಿಕ್ಷೆ ಕೊಡಲಿಕ್ಕೆ ಸೇನೆ ಸಜ್ಜಾಗಿದೆ. ಯಾವ ರೀತಿಯ ಪ್ರಹಾರ, ನಿಮ್ಮದೇ ಪರಮಾಧಿಕಾರ, ಬೇಕಾದ ರೀತಿಯಲ್ಲಿ ದಾಳಿ ಮಾಡಿ, ನಿಮ್ಮ ಮೇಲೆ ಯಾವ ಒತ್ತಡಗಳೂ ಇಲ್ಲ. ಯಾವ ರೀತಿ ಮಾಡ್ತೀರಿ, ಏನು ಮಾಡ್ತೀರಿ, ನಮಗೆ ವಿವರಣೆ ಕೊಡಿ. ನಿಮ್ಮದೇ ಮುಹೂರ್ತ, ನಿಮ್ಮದೇ ಟಾರ್ಗೆಟ್, ನಿಮ್ಮದೇ ಪರಮಾಧಿಕಾರ. ನಿನ್ನೆ ಮೋದಿ ಈ ಮಾತನ್ನು ಹೇಳ್ತಿದ್ದಂಗೆನೇ ಯುದ್ಧ ಸನ್ನಿಹಿತ ಅನ್ನುವಂಥ ಸ್ಪಷ್ಟ ಸಂದೇಶ ಹೊರಗಡೆ ಬಿತ್ತು. ಅದರಲ್ಲೂ ಇವತ್ತು ಆಗ್ತಿರುವಂಥ ಮೀಟಿಂಗ್ಗಳಿದಾವಲ್ಲ, ನಾಲ್ಕು ಮೀಟಿಂಗ್ಗಳು: ಭದ್ರತಾ ಸಂಪುಟ ಸಮಿತಿ ಸಭೆ, ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ, ಕೇಂದ್ರ ಸಚಿವ ಸಂಪುಟ ಸಭೆ. ಉಗ್ರ ಕೃತ್ಯಕ್ಕೆ ತಕ್ಕ ಉತ್ತರ ನೀಡೋದೇ ಭಾರತದ ದೃಢ ಸಂಕಲ್ಪ. ಸಂಪೂರ್ಣ ವಿಶ್ವಾಸ ಇದೆ ನಿಮ್ಮ ಮೇಲೆ, ನಮ್ಮ ಸೇನಾಪಡೆಗಳ ಮೇಲೆ ನಮಗೆ ಅಪರಿಮಿತ ವಿಶ್ವಾಸ ಇದೆ. ಯಾವ ರೀತಿ ನೀವು ಟಾರ್ಗೆಟ್ ಮಾಡ್ತೀರಿ ಮಾಡಿ, ಯಾವ ರೀತಿ ಉತ್ತರ ಕೊಡ್ತೀರಿ ಕೊಡಿ, ಯಾವ ರೀತಿಯ ಪ್ರಹಾರ ನಿಮ್ಮದೇ ಪರಮಾಧಿಕಾರ ಮಾಡಿ. ಟೈಮು ನಿಮ್ಮದೇ, ಟಾರ್ಗೆಟ್ಟು ನಿಮ್ಮದೇ. ಹೀಗಾಗನೇ ಇವತ್ತು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ನಡೀತಾ ಇವೆ. ಹೇಗಾದರೂ ಮಾಡಿ ಪಾಕಿಸ್ತಾನದ ಬೆನ್ನೆಲುಬನ್ನು ಈ ಬಾರಿ ಮುರಿಬೇಕು. ಸೂಪರ್ ಕ್ಯಾಬಿನೆಟ್ ಸಭೆ ಕೆಲವೇ ಕ್ಷಣಗಳಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಆರಂಭ ಆಗ್ತಾ ಇದೆ. ಪುಲ್ವಾಮಾ ಅಟ್ಯಾಕ್ ಆದ ನಂತರ ನಡೀತಿರುವಂಥ ಮಹತ್ವದ ಸಭೆ ಇದು. ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಮೀಟಿಂಗ್, ಅದಾದಮೇಲೆ ಆರ್ಥಿಕ ನೀತಿ, ಆಂತರಿಕ ಭದ್ರತಾ ವಿಷಯಗಳು, ಹೇಗೆ ಹೇಗಿದೆ ಪರಿಸ್ಥಿತಿಗಳು, ಅದನ್ನು ಹೆಂಗೆ ನಿಭಾಯಿಸಬೇಕು. ಸಿ ಸಿ ಪಿ ಎ ಸಭೆ ಆದಮೇಲೆ ಬಾಲಾಕೋಟ್ ದಾಳಿ ಮಾಡಿತ್ತು, ಗಮನಿಸಬೇಕು ಅದನ್ನು. ಭಯೋತ್ಪಾದಕ ಶಿಬಿರಗಳನ್ನು ಉಡೀಸ್ ಮಾಡಲಾಗಿತ್ತು. ಹಿಂಗಾಗನೇ ಇವತ್ತು ಮೀಟಿಂಗ್ಗಳೇನಿದಾವಲ್ಲ, ವೆರಿ ಇಂಪಾರ್ಟೆಂಟ್ ಮೀಟಿಂಗ್ಗಳಿವತ್ತು. ನಾವು ಸಭೆಯ ವಿವರಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಭದ್ರತಾ ಸಂಪುಟ ಸಮಿತಿಯ ಸಭೆ, ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿಯ ಸಭೆ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿಯ ಸಭೆ. ಯಾವ್ಯಾವ ರೀತಿ ಅದನ್ನು ಸರಿದೂಗಿಸಬೇಕು. ಒಂದು ಯುದ್ಧ ಅಂದರೆ ಸಾಮಾನ್ಯ ಅಲ್ಲ. ಕೇಂದ್ರ ಸಚಿವ ಸಂಪುಟ ಸಭೆ ನಾಲ್ಕನೇ ಸಭೆ. ಪ್ರಧಾನಿ ಮೋದಿ ಅಧ್ಯಕ್ಷತೆಯಲ್ಲಿ C C P A meeting, ಮಹತ್ವದ ಸಭೆಯಲ್ಲಿ ಘಟಾನುಘಟಿಗಳು ಭಾಗಿಯಾಗ್ತಾರೆ.
ಮೋದಿ ಅವರಿರ್ತಾರೆ, Amit Shah ಅವರಿರ್ತಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇರ್ತಾರೆ, ನಿತಿನ್ ಗಡ್ಕರಿ ಇರ್ತಾರೆ, ಫಿನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಇರ್ತಾರೆ, ಪಿಯೂಷ್ ಗೋಯಲ್, ಜೆ ಪಿ ನಡ್ಡಾ, ಜಿತನ್ ರಾಮ್ ಮಾಂಜಿ, ಭೂಪೇಂದ್ರ ಯಾದವ್, ಕಿರಣ್ ರಿಜಿಜು. ಘಟಾನುಘಟಿಗಳ ಸಭೆ. ಇವತ್ತು ನಾಲ್ಕು ಮೀಟಿಂಗ್ಗಳು ಪಾಕಿಸ್ತಾನದ ಹಣೆಬರಹವನ್ನು ನಿರ್ಧಾರ ಮಾಡ್ತವೆ. ನೋಡ್ತಾ ಇದ್ದೀವಿ ಅದರ ಸ್ಥಿತಿ ಏನಾಗ್ತಾ ಇದೆ ಅಂತ. ಒಂದು ಕಡೆಗೆ ಭಾರತದ ವಿರುದ್ಧ ಯುದ್ಧ ಮಾಡಬೇಕು ಅಂತ ಪಾಕಿಸ್ತಾನ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಬೇರೆ ಬೇರೆ ಭಾಗದಲ್ಲಿ ಇರುವಂಥ ಎಲ್ಲ ಆಮ್ಯುನಿಷನ್ಸ್ಗಳನ್ನು ಗಡಿ ಕರೆಸ್ಕೊಂಡಿದೆ. Amit Shah ಬಂದಿದ್ದಾರೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಸೂಪರ್ ಕ್ಯಾಬಿನೆಟ್ ಸಭೆ, ಗೃಹ ಸಚಿವರು, ರಕ್ಷಣಾ ಸಚಿವರು ಈಗಾಗಲೇ ಬಂದಿದ್ದಾರೆ. ಇನ್ನುಳಿದಂಥವರು ಕೂಡ ಜಾಯಿನ್ ಆಗ್ತಾರೆ. ಕೆಲವೇ ಕ್ಷಣಗಳಲ್ಲಿ ಮೀಟಿಂಗ್ ಆರಂಭ. ಮೀಟಿಂಗ್ ಆರಂಭ ಅಂತಂತಂದರೆ ಈ ಪಾಕಿಸ್ತಾನದ ಈ ಉಲ್ಟಾ ಗಣತಿ ಇದೆಯಲ್ಲ, ಅದು ಕೂಡ ಆರಂಭ. ಅಂದರೆ ಹತ್ತರಿಂದ ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು ಹೊಡಿಬೇಕು ಅಂತ ನೆಕ್ಸ್ಟ್ ಶುರುವಾಯಿತು. ನಾಲ್ಕು ಮೀಟಿಂಗ್ಗಳು ಆಗ್ತಿದ್ದಂಗೆ ಶುರುವಾಗುತ್ತೆ ಕೌಂಟ್ ಡೌನ್. ಅಂದರೆ ಯಾವ ರೀತಿ ಉತ್ತರ ಕೊಡಬೇಕು, ಏನು ಎತ್ತ. ನಿನ್ನೆಯ ಮೀಟಿಂಗಲ್ಲಿ ಮೋದಿ ಹೇಳಿದಂಥ ಮಾತಿದೆಯಲ್ಲ, ಅದು ಭಾರತೀಯ ಸೈನಿಕರ ಆತ್ಮಬಲವನ್ನು ಹೆಚ್ಚಿಸಿದೆ. ಆತ್ಮಬಲಂ ಬಲಂ ಬಲಂ. ಈಗಾಗಲೇ ಘೋಷಣೆಗಳ ಜೊತೆಗೆ ಸಿದ್ಧರಾಗಿದ್ದಾರೆ ಸೈನಿಕರು, ಕಾಯ್ತಾ ಇದ್ದಾರೆ. ಒಂದು ಆರ್ಡರ್ ಬಂದ ತಕ್ಷಣ ಹರ ಹರ ಮಹಾದೇವ್ ನುಗ್ಗೋದೆ, ಜೈ ದುರ್ಗಾ ಭವಾನಿ ನುಗ್ಗೋದೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು ವೆರಿ ಇಂಪಾರ್ಟೆಂಟ್ ನಾಲ್ಕು ನಾಲ್ಕು ಮೀಟಿಂಗ್ಗಳು, ಭದ್ರತಾ ಸಂಪುಟ ಸಮಿತಿ ಸಭೆ, ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ, ಆರ್ಥಿಕ ವ್ಯವಹಾರಗಳ ಸಂಪುಟ ಸಮಿತಿ ಸಭೆ ಮತ್ತು ಕೇಂದ್ರ ಸಚಿವ ಸಂಪುಟ ಸಭೆ. ನೋಡಿ, ನಾಲ್ಕು ಮೀಟಿಂಗ್ಗಳಾದ ಮೇಲೆ ಪಾಕಿಸ್ತಾನದ ಈ ಕೌಂಟ್ ಡೌನ್ ಶುರು ಆಗುತ್ತೆ. ಯಾವುದೇ ಸಂದರ್ಭದಲ್ಲಿ ಭಾರತೀಯ ಸೇನೆ ಅಪ್ಪಳಿಸಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಏನಂತೀರಿ?
ಆ ಹೌದು ರಂಗನಾಥ್, ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸೇನಾ ದಂಡನಾಯಕರ ಜೊತೆ ಮಾತುಕತೆಯನ್ನು ನಡೆಸಿ ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ರು. ನಿಮಗೆ ಫ್ರೀ ಹ್ಯಾಂಡ್ ಕೊಡಲಾಗಿದೆ, ನಿಮಗೆ ಪರಮಾಧಿಕಾರವನ್ನ ಕೊಡಲಾಗಿದೆ, ಪಾಕಿಸ್ತಾನದ ಉಗ್ರರನ್ನ ಹೊಡೆದಾಕ್ಲಿಕ್ಕೆ ನೀವು ಯಾವ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ಬಹುದು, ಟೈಮು ನಿಮ್ದೆ, ಟಾರ್ಗೆಟು ನಿಮ್ದೆ ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣವಾದ ಫ್ರೀ ಹ್ಯಾಂಡ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ರು. ಈಗ ಇವತ್ತು ಕೂಡ ಸರಣಿ ಸಭೆಗಳು ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭದ್ರತಾ ಸಂಪುಟ ಸಮಿತಿಯ ಸಭೆ ಈಗ ಆರಂಭ ಆಗಿರುವಂತಹದ್ದು. ಈ ಸಭೆಯಲ್ಲಿ ರಕ್ಷಣಾ ಸಚಿವರು, ಗೃಹ ಸಚಿವರು, ಹಣಕಾಸು ಸಚಿವರು, ಅದರ ಜೊತೆಗೆ ವಿದೇಶಾಂಗ ಸಚಿವರುಗಳು ಕೂಡ ಭಾಗಿಯಾಗ್ತಾರೆ. ಬಹು ಮುಖ್ಯವಾದಂತಹ ತೀರ್ಮಾನಗಳನ್ನ ಇಲ್ಲಿ ಕೈಗೊಳ್ಳುವಂತಹ ಮೀಟಿಂಗ್ ಇಲ್ಲಿ ಬಹು ಮುಖ್ಯವಾಗಿ ವಿದೇಶಾಂಗ ಕಾರ್ಯತಂತ್ರ ಹೇಗಿರಬೇಕು, ರಾಜತಾಂತ್ರಿಕವಾಗಿ ಮುಂದಿನ ನಡೆಗಳನ್ನ ಹೇಗಿಡಬೇಕು, ಒಂದ್ ವೇಳೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವೋ ಅಥವಾ ಇನ್ನೇನಾದ್ರೂ ಮಿಲಿಟರಿ ಆಪರೇಷನ್ ಏನಾದ್ರೂ ಭಾರತದ ಸೈನಿಕರು ಮಾಡಿದ್ರು ಅಂತಂದ್ರೆ ಭಾರತದ ಅರ್ಥವ್ಯವಸ್ಥೆ ಮೇಲೆ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ, ನಮ್ಮ ರಕ್ಷಣಾ ವ್ಯವಸ್ಥೆ ಯಾವ ಮಟ್ಟಿಗಿದೆ, ಮತ್ತೆ ಗಡಿಯಲ್ಲಿ ಈಗಿನ ಭದ್ರತೆ ಹೇಗಿದೆ, ಪರಿಸ್ಥಿತಿ ಹೇಗಿದೆ, ಉಗ್ರರ ನೆಲೆಗಳನ್ನ ಎಲ್ಲೆಲ್ಲಿ ಟಾರ್ಗೆಟ್ ಮಾಡಲಾಗಿದೆ, ಎಲ್ಲವನ್ನು ಕೂಡ ಅವಲೋಕನವನ್ನ ಈ ಒಂದು ಸಭೆಯಲ್ಲಿ ಮಾಡಲಾಗುತ್ತೆ. ಸಭೆಯ ಬಳಿಕ ಒಂದು ಅಂತಿಮ ನಿರ್ಧಾರವನ್ನ ಹೊರಹಾಕಲಾಗುತ್ತೆ ಮತ್ತೆ ಸರ್ಕಾರ ಒಂದು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಇದಾದ ನಂತರ ಪೊಲಿಟಿಕಲ್ ಅಫೇರ್ಸ್ ಸಭೆ ನಡೆಯುತ್ತೆ, ನಂತರ ಎಕನಾಮಿಕ್ಸ್ ಅಫೇರ್ಸ್ ಸಭೆ ನಡೆಯುತ್ತೆ. ಅದ ಇದಾದ ಬಳಿಕ ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ನಡೆಯುತ್ತೆ. ಈ ಸೂಪರ್ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇರುವಂತಹದ್ದು ಇತ್ತೀಚಿನ ವರ್ಷಗಳಲ್ಲಿ ಇದು ಎರಡನೇ ಬಾರಿ. ಮೊದಲ ಬಾರಿ ನಡೆದಿದ್ದು ಪುಲ್ವಾಮಾ ಅಟ್ಯಾಕ್ ಆದ ಬಳಿಕ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು ಅನ್ನುವಂತಹದ್ದನ್ನ ಅಥವಾ ಏರ್ ಸ್ಟ್ರೈಕ್ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರವನ್ನು ಕೈಗೊಳ್ತು. ಆವಾಗ ಮಾಡಿದಂತಹದ್ದು ಸೂಪರ್ ಕ್ಯಾಬಿನೆಟ್ ಸಭೆ. ಅದಾದ ಬಳಿಕ ಈಗ ಮತ್ತೊಂದು ನಡೀತಾ ಇರತಕ್ಕಂಥದ್ದು ಸೂಪರ್ ಕ್ಯಾಬಿನೆಟ್ ಸಭೆ. ಈ ಸೂಪರ್ ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ಅಂತಿಮವಾದಂತಹ ಒಂದು ದೃಢ ನಿರ್ಧಾರವನ್ನ ಭಾರತ ಸರ್ಕಾರ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈಗಾಗಲೇ ವಿರೋಧ ಪಕ್ಷಗಳು ಹೇಳ್ಬಿಟ್ಟಿದ್ದಾವೆ, ಎಲ್ಲ ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಮಾಡಬೇಕು, ಯುದ್ಧವನ್ನ ಮಾಡಬೇಕು, ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು, ಏರ್ ಸ್ಟ್ರೈಕ್ ಮಾಡಬೇಕು, ಏನಾದ್ರೂ ಮಾಡ್ಲಿ ನಾವು ಸಪೋರ್ಟ್ ಮಾಡ್ತೀವಿ, ಪ್ರಧಾನಿ ನರೇಂದ್ರ ಮೋದಿ ಅವರ ನಿರ್ಧಾರಕ್ಕೆ, ಸೇನೆಯ ನಿರ್ಧಾರಕ್ಕೆ ನಾವು ಬದ್ಧ ಅನ್ನುವಂಥದ್ದನ್ನು ಕೂಡ ವಿರೋಧ ಪಕ್ಷಗಳ ನಾಯಕರುಗಳು ಕೂಡ ಸರ್ವಪಕ್ಷ ಸಭೆಯಲ್ಲಿ ಹೇಳಿದ್ದಾರೆ. ಹೀಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಿನ್ನೆ ಸೇನಾ ದಂಡ ನಾಯಕರಿಗೆ ಒಂದು ಪರಮಾಧಿಕಾರವನ್ನು ಕೊಟ್ಬಿಟ್ಟಿದ್ದಾರೆ. ಟೈಮು ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, ಟಾರ್ಗೆಟ್ ಮಾಡಿ, ಅದು ನಿಮ್ಮದೇ, ನೀವು ಯಾವಾಗ ಬೇಕಿದ್ರೂ ಉಗ್ರರ ನೆಲೆಗಳ ಮೇಲೆ ಧ್ವಂಸ ಮಾಡಿ ಬನ್ನಿ ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಆರ್ಡರ್ ಅನ್ನ ಕೊಟ್ಟಾಗಿದೆ. ಇಂತಹ ಸಂದರ್ಭದಲ್ಲಿ ಭಾರತೀಯ ಸೇನೆ ಕೂಡ ಅಲರ್ಟ್ ಆಗಿದೆ.
ಎಸ್,
ಗಡಿಯಲ್ಲಿ ಪರಿಸ್ಥಿತಿ ಎಲ್ಲವನ್ನು ಕೂಡ ಅವಲೋಕನವನ್ನು ಮಾಡಲಾಗ್ತಿದೆ. ಪಾಕ್ ಕೂಡ ಅಪ್ರೋಜಿತ ದಾಳಿಯನ್ನು ನಡೆಸ್ತಾ ಇದೆ, ಭಾರತ ಕೂಡ ತಕ್ಕ ತಿರುಗೇಟನ್ನ ನೀಡ್ತಾ ಇದೆ. ಇವತ್ತಿನ ಸಭೆಯಲ್ಲಿ ಏನ್ ನಿರ್ಧಾರ ಆಗುತ್ತೆ ಅನ್ನೋದ್ರ ಮೇಲೆ ತನ್ನ ಸೇನೆ ತನ್ನ ಕಾರ್ಯಾಚರಣೆಯನ್ನ ನಿರ್ಧರಿಸುತ್ತೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.